ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ವ್ಯಸನಾಕ್ರಾಂತನಾಗಿದ್ದ ತಂದೆಯ ಚಿಂತೆಗೆ ಕಾರಣವೇನೆಂದು ಕೈಕೇಯಿಯನ್ನು ಕೇಳಿದುದು. ಕೈಕೇಯಿಯು ತಾನು ಕೇಳಿರುವ ವರಗಳ ವಿಷಯವನ್ನು ಹೇಳಿ ಶ್ರೀರಾಮನಿಗೆ ಅರಣ್ಯಕ್ಕೆ ಹೋಗಲು ಹೇಳಿದುದು ಎಂಬ ಹದಿನೆಂಟನೆಯ ಸರ್ಗಕ್ಕೆ ಸ್ವಾಗತ. ಸದದರ್ಶಾಸನೆ ರಾಮೋ ವಿಷಣ್ಣಂ ಪಿತರಂ ಶುಭೆ ಕೈಕೇಯಿ ಸಹಿತಂ ದೀನಂ ಮುಖೇನ ಪರಿಶುಷ್ಯತ. ಶ್ರೀರಾಮನು ಅಂತಃಪುರವನ್ನು ಪ್ರವೇಶಿಸಿದ ಸಮಯದಲ್ಲಿ ದಶರಥನು ಶುಭಾಸನದಲ್ಲಿ ಕುಳಿತಿದ್ದನು. ಕೈಕೇಯಿಯು ಜೊತೆಯಲ್ಲಿಯೇ ಇದ್ದಳು. ಆದರೆ ಆ ರಾಜನು ಬಹಳ ದೀನನಾಗಿದ್ದನು, ವಿಷಣ್ಣನಾಗಿದ್ದನು, ಮುಖವು ಬಾಡಿ ಹೋಗಿದ್ದಿತು. ಅಂತಹ ಸ್ಥಿತಿಯಲ್ಲಿದ್ದ ತಂದೆಯನ್ನು ಶ್ರೀರಾಮನು ನೋಡಿದನು. ಶ್ರೀರಾಮನು ಸ್ಥಿರಚಿತ್ತನಾಗಿಯೇ ವಿನೀತನಾದ ಪುತ್ರನಂತೆ ಮೊದಲು ತಂದೆಯ ಎರಡು ಕಾಲುಗಳನ್ನು ಮುಟ್ಟಿ ನಮಸ್ಕರಿಸಿ ಅನಂತರ ಕೈಕೇಯಿಯ ಕಾಲುಗಳನ್ನು ಮುಟ್ಟಿ ನಮಸ್ಕರಿಸಿದನು. ದೀನನಾದ ದಶರಥನು ಭಾವೋದ್ವೇಗದಿಂದ ರಾಮ ಎಂದೊಮ್ಮೆ ಉದ್ಗರಿಸಿದನು. ಎರಡು ಕಣ್ಣುಗಳಲ್ಲಿಯೂ ನೀರು ತುಂಬಿದ್ದುದರಿಂದ ಅವನಿಗೆ ಶ್ರೀರಾಮನನ್ನು ಪುನಃ ನೋಡುವುದಕ್ಕೂ ಸಾಧ್ಯವಾಗಲಿಲ್ಲ. ದುಃಖೋದ್ವೇಗದಿಂದ ಕಂಠವು ಬಿಗಿದಿದ್ದು ಮುಂದೆ ಮಾತನಾಡಲು ಸಾಧ್ಯವಾಗಲಿಲ್ಲ. ದಶರಥನ ಮಂದಹಾಸಪೂರ್ವಕವಾದ ಅನುಗ್ರಹವನ್ನು ನಿರೀಕ್ಷಿಸಿ ಅಂತಃಪುರಕ್ಕೆ ಬಂದಿದ್ದ ಶ್ರೀರಾಮನಿಗೆ ತಂದೆಯ ರೂಪವು ಅಪೂರ್ವವಾಗಿ ಕಂಡಿತು, ಭಯವನ್ನು ಉಂಟು ಮಾಡುವುದಾಗಿದ್ದಿತು. ರಾಮೋಪಿ ಭಯಮಾಪನ್ನ ಪಸದ್ ಪದ ಸೃಷ್ಟ್ವೈವ ಪನ್ನಗಂ. ಶ್ರೀರಾಮನು ಆಕಸ್ಮಿಕವಾದ ಈ ಘಟನೆಯಿಂದ ಹಾವನ್ನು ತುಳಿದವನಂತೆ ಭಯಗೊಂಡನು. ರಾಜನು ಅಸಂತುಷ್ಟವಾದ ಇಂದ್ರಿಯಗಳಿಂದ ಕೂಡಿದ್ದನು. ಕಣ್ಣುಗಳು ನಿಸ್ತೇಜವಾಗಿದ್ದವು, ಮುಖವು ಕುಂದಿದ್ದಿತು. ಕಿವಿಗಳಿಗೆ ಯಾವ ಮಾತನ್ನು ಕೇಳುವ ಇಚ್ಛೆ ಇರಲಿಲ್ಲ. ಆಹಾರವನ್ನು ತಿನ್ನಬೇಕೆಂಬ ಆಶಯವು ನಾಲಿಗೆಗೆ ಇರಲಿಲ್ಲ. ಅವನ ಇಂದ್ರಿಯಗಳಿಗೆ ಯಾವುದೊಂದು ಬೇಡವಾಗಿದ್ದಿತು. ರಾಜನು ಶೋಕದಿಂದಲೂ ಸಂತಾಪದಿಂದಲೂ ಸಂಕಟಪಡುತ್ತಿದ್ದನು. ಕ್ಷಣ ಕ್ಷಣಕ್ಕೂ ದೀರ್ಘವಾದ ನಿಟ್ಟುಸಿರನ್ನು ಬಿಡುತ್ತಿದ್ದನು. ಮನಸ್ಸು ವ್ಯಥೆಯಿಂದ ಪ್ರಕ್ಷುಬ್ಧವಾಗಿದ್ದಿತು. ರಾಜನ ಆಗಿನ ಸ್ಥಿತಿಯು ಪರ್ವಕಾಲಗಳಲ್ಲಿ ಪ್ರಕ್ಷುಬ್ಧವಾಗುವ ಊರ್ಮಿಮಾಲೆಯಾದ ಅಕ್ಷೋಭ್ಯನಾದ ಸಮುದ್ರನಂತೆಯೂ ರಾಹುಗ್ರಸ್ತನಾದ ಸೂರ್ಯನಂತೆಯೂ ಸುಳ್ಳು ಹೇಳಿದ ಮಹರ್ಷಿಯಂತೆಯೂ ಎದ್ದಿತು. ಯೋಚಿಸಲು ಕೂಡ ಸಾಧ್ಯವಾಗದಿದ್ದ ರಾಜನ ಅಂತಹ ಶೋಕಕ್ಕೆ ಕಾರಣವೇನೆಂಬುದನ್ನು ಚಿಂತಿಸುತ್ತಾ ಶ್ರೀರಾಮನು ಪರ್ವಕಾಲದಲ್ಲಿನ ಸಮುದ್ರದಂತೆ ಹೆಚ್ಚು ಕ್ಷೋಭೆಗೊಂಡನು. ಅವನ ಮನಸ್ಸು ಅಲ್ಲೋಲ ಕಲ್ಲೋಲವಾಯಿತು. ತಂದೆಯ ಹಿತದಲ್ಲಿಯೇ ನಿರತನಾದ ಶ್ರೀರಾಮನು ಅವನ ದುಃಖಕ್ಕೆ ಕಾರಣವನ್ನು ಚಿಂತಿಸತೊಡಗಿದನು.
ಕಿಂ ಸ್ವಿದದ್ವೈಷ ನೃಪತಿರ್ ನಮಾನ್ ನಮಾಂ ಪ್ರತ್ಯಭಿನಂದತಿ ಅನ್ಯದಾ ಮಾಂ ಪಿತಾ ದೃಷ್ಟ್ವಾ ಕುಪಿತೋಪಿ ಪ್ರಸೀದತಿ ತಸ್ಯ ಮಾಮದ್ಯ ಸಂಪ್ರೇಕ್ಷ್ಯ ಕಿಮಾಯಾಸ ಪ್ರವರ್ತತೆ. ಇದೇನಿದು, ಕಾಲು ಮುಟ್ಟಿ ನಮಸ್ಕಾರ ಮಾಡಿದೊಡನೆಯೇ ನನ್ನನ್ನು ಹಿಡಿದು ಮೇಲೆತ್ತಿ ಬಾಚಿ ತಬ್ಬಿಕೊಂಡು ನೆತ್ತಿಯನ್ನು ಆಘ್ರಾಣಿಸಿ ತಲೆಯ ಮೇಲೆ ಆನಂದ ಬಾಷ್ಪಗಳನ್ನು ಸುರಿಸುತ್ತಿದ್ದ ನನ್ನ ತಂದೆಯು ಏನೊಂದನ್ನು ಮಾತನಾಡದೆ ಸುಮ್ಮನೆ ಕುಳಿತಿರುವನಲ್ಲ, ಇದಕ್ಕೆ ಕಾರಣವಾದರೂ ಏನಿರಬಹುದು? ಉಳಿದ ಸಮಯಗಳಲ್ಲಿ ನನ್ನ ತಂದೆಯು ಕೋಪಗೊಂಡಿದ್ದರೂ ನನ್ನನ್ನು ನೋಡಿದೊಡನೆಯೇ ಪ್ರಸನ್ನನಾಗುತ್ತಿದ್ದನು. ಆದರೆ ಈಗ ನನ್ನನ್ನು ನೋಡಿ ಹೆಚ್ಚು ಆಯಾಸ ಅಂದರೆ ದುಃಖ ಪಡುತ್ತಿರುವವನಂತೆ ಕಾಣುತ್ತಿದ್ದಾನೆ. ಹೀಗೆಲ್ಲ ಯೋಚಿಸುತ್ತಿದ್ದ ಶ್ರೀರಾಮನು ಶೋಕ ಪೀಡಿತನಾಗಿ ಕುಂದಿದ ಮುಖಕಾಂತಿಯಿಂದ ಕೂಡಿ ಕೈಕೇಯಿಗೆ ಅಭಿವಾದನೆ ಮಾಡಿದ ನಂತರ ದೀನನಂತೆ ಅವಳ ಮುಂದೆ ನಿಂತು ಕೇಳಿದನು. ಕಚ್ಚಿನ್ಮಯ ಕಚ್ಚಿನ್ಮಯ ನಾಪರಾಧ ಅಜ್ಞಾನ ಅಜ್ಞಾನಾದ್ಯೇನ ಮೇಪಿತ ಕುಪಿತಸ್ತನ್ ಕುಪಿತಸ್ತನ್ಮಮಾಚಕ್ಷ್ವ ತ್ವಮೇನ್ ತ್ವಮೇ ವೈನಂ ಪ್ರಸಾದಯ. ಅಂಬ, ನಾನು ತಿಳಿದು ತಿಳಿದು ಯಾವ ಅಪರಾಧವನ್ನೂ ಮಾಡಿಲ್ಲ. ಒಂದು ವೇಳೆ ನಾನು ಅಜ್ಞಾನದಿಂದ ಯಾವುದಾದರೂ ಅಪರಾಧವನ್ನು ಮಾಡಿದ್ದು ಅದಕ್ಕಾಗಿಯೇ ತಂದೆಯು ಕೋಪಗೊಂಡಿರುವನೇ? ಹೇಳು ತಾಯೇ, ತಂದೆಯನ್ನು ನೀನೇ ಪ್ರಸನ್ನಗೊಳಿಸು. ತಂದೆಯು ನನ್ನ ವಿಷಯದಲ್ಲಿ ಯಾವಾಗಲೂ ಹೆಚ್ಚು ಪ್ರೀತಿಯುಳ್ಳವನಾಗಿದ್ದನು. ಆದರೆ ಇಂದು ಇವನ ಮನಸ್ಸು ಪ್ರಸನ್ನವಾಗಿಲ್ಲ, ಮುಖವು ಕಳೆಗುಂದಿದೆ, ಅತ್ಯಂತ ದೀನನಂತೆ ಕಾಣುತ್ತಿದ್ದಾನೆ. ನನ್ನೊಡನೆ ಮಾತನಾಡುವುದೇ ಇಲ್ಲ. ಶರೀ ಶಾರೀರೋ ಮನಸೋ ವಾಪಿ ಕಚ್ಚಿದೇನಂ ನಬಾಧ್ಯ ನಬಾಧತೆ ಸಂತಾಪೋ ವಾಭಿತಾಪೋ ವಾ ದುರ್ಲಭಂ ಹಿ ಸದಾ ಸುಖಂ. ಶರೀರ ಸಂಬಂಧವಾದ ವ್ಯಾಧಿಯಾಗಲಿ, ಮನಸ್ಸಿನ ಸಂಬಂಧವಾದ ಅಧಿಯಾಗಲಿ ನಮ್ಮ ರಾಜನನ್ನು ಬಾಧಿಸುತ್ತಿಲ್ಲ ತಾನೆ. ಮನುಷ್ಯನಿಗೆ ಸಂತಾಪವಾಗಲಿ ಅಭಿತಾಪವಾಗಲಿ ಯಾವಾಗಲೂ ಇದ್ದೇ ಇರುತ್ತದೆ. ಆದುದರಿಂದ ಮನುಷ್ಯನಿಗೆ ಎಲ್ಲ ಕಾಲಗಳಲ್ಲಿಯೂ ಸುಖವೆಂಬುದು ದುರ್ಲಭವೇ ಸರಿ. ತಾಯೇ, ಪ್ರಿಯದರ್ಶನನಾದ ಭರತ, ಮಹಾಸತ್ವನಾದ ಶತ್ರುಘ್ನ, ನನ್ನ ತಾಯಿಯರು, ಇವರಲ್ಲಿ ಯಾರಿಗೂ ಅಶುಭವುಂಟಾಗಿಲ್ಲ ತಾನೆ. ಅಮ್ಮ, ನಾನು ತಂದೆಯನ್ನು ಸಂತೋಷಪಡಿಸಲಾಗದೆ, ಅವನ ಮಾತನ್ನು ನಡೆಸಿಕೊಡಲಾಗದೆ ರಾಜನೇನಾದರೂ ಕೋಪಿಸಿಕೊಂಡಿದ್ದರೆ ನಾನು ಮುಹೂರ್ತ ಕಾಲವು ಜೀವಿಸಿರಲು ಇಚ್ಛೆ ಪಡುವುದಿಲ್ಲ. ಯತೋ ಮೂಲಂ ನರಃ ಪಶ್ಯೇತ್ ಪ್ರಾದುರ್ಭಾವಮಿಹಾತ್ಮನಃ ಕಥಂ ತಸ್ಮಿನ್ನ ವರ್ತೇತ ಪ್ರತ್ಯಕ್ಷೇ ಸತಿ ದೈವತೆ. ಈ ಪ್ರಪಂಚದಲ್ಲಿ ತನ್ನ ಪ್ರಾದುರ್ಭಾವಕ್ಕೆ ಅಂದರೆ ಹುಟ್ಟಿಗೆ ಮೂಲ ಕಾರಣನು ಯಾರೆಂಬುದನ್ನು ಮನುಷ್ಯನು ಕಂಡುಕೊಂಡುದೇ ಆದರೆ ಅಂತಹ ಜನ್ಮದಾತನಾದ ಪ್ರತ್ಯಕ್ಷ ದೇವತೆಯಾದ ತಂದೆಯ ವಿಷಯದಲ್ಲಿ ಯಾರು ತಾನೇ ವಿಧೇಯರಾಗಿ ನಡೆದುಕೊಳ್ಳುವುದಿಲ್ಲ. ಅಂಬ, ಪತಿಯು ನಿನ್ನ ವಶದಲ್ಲಿ ಇರುವನೆಂಬ ಅಭಿಮಾನದಿಂದ ಕುಪಿತಳಾಗಿ ನೀನೇನಾದರೂ ನನ್ನ ತಂದೆಯನ್ನು ಕುರಿತು ಕಟುವಾದ ಮಾತುಗಳನ್ನಾಡಿದೆಯಾ? ಇದರಿಂದಾಗಿ ತಂದೆಯ ಮನಸ್ಸು ಕ್ಷೋಭೆಗೊಂಡಿರಬಹುದೇ? ದೇವಿ, ಮನುಜಾಧಿಪನಾದ ದಶರಥನಲ್ಲಿ ಹಿಂದೆಂದೂ ಕಾಣದಿದ್ದ ಈ ಮುಖವಿಕಾರವು ಯಾವ ಕಾರಣದಿಂದ ಆಗಿರುವುದೆಂಬುದನ್ನು ದೈನ್ಯದಿಂದ ಪ್ರಶ್ನಿಸುತ್ತಿರುವ ನನಗೆ ಯಥಾವತ್ತಾಗಿ ಹೇಳು. ಮಹಾತ್ಮನಾದ ರಾಘವನು ಹೀಗೆ ಹೇಳಲು ಕೈಕೇಯಿಯು ದಯಾರಹಿತವಾದ ಸ್ವಾರ್ಥಕರವಾದ ಈ ಮಾತನ್ನು ಸ್ವಲ್ಪವಾದರೂ ನಾಚಿಕೆಯೇ ಇಲ್ಲದೆ ಹೇಳಿದಳು. ನರಾಜ ಕುಪಿತೋ ರಾಮ ವ್ಯಸನಂ ನಾಸ್ಯ ಕಿಂಚನ ಕಂಚಿನ್ ಮನೋ ಕಿಂಚಿನ್ ಮನೋಗತಂ ತ್ವಸ್ಯ ತ್ವದ್ಭಯಾನಾಭಿಭಾಷತೆ. ರಾಮ, ರಾಜನು ಕೋಪಗೊಂಡೂ ಇಲ್ಲ, ಇವನಿಗೆ ಯಾವ ವ್ಯಸನವೂ ಇಲ್ಲ. ಆದರೆ ಇವನ ಮನಸ್ಸಿನಲ್ಲಿ ಏನೋ ಒಂದು ವಿಷಯವಿದೆ. ನಿನ್ನ ಸಂಬಂಧವಾದ ಭಯದಿಂದಾಗಿ ಅದನ್ನವನು ಹೇಳುತ್ತಿಲ್ಲ. ಪ್ರಿಯಂ ತ್ವಾಮಪ್ರಿಯಂ ವಕ್ತುಂ ವಾಣೀ ನಾಸ್ಯ ಪ್ರವರ್ತತೆ ತದವಶ್ಯಂ ತ್ವಯಾ ಕಾರ್ಯಂ ಯದನೇನಾಶ್ರುತಂ ಮಮ. ಪ್ರಿಯನಾದ ನಿನಗೆ ಅಪ್ರಿಯವಾಗುವುದನ್ನು ಹೇಳುವುದಕ್ಕೆ ನಿನ್ನ ತಂದೆಯ ಬಾಯಿಯಿಂದ ಮಾತೆ ಹೊರಡುತ್ತಿಲ್ಲ. ಆದರೆ ರಾಜನು ನನಗೆ ಮಾತು ಕೊಟ್ಟಿರುವಂತೆ ಅಪ್ರಿಯವಾಗಿ ಕಂಡರೂ ನೀನು ಆ ಕಾರ್ಯವನ್ನು ಮಾಡಲೇಬೇಕು. ಏಷ ಮಹ್ಯಂ ವರಂ ದತ್ವಾ ಪುರಾ ಮಾಂ ಅಭಿಪೂಜ್ಯ ಚ ಸಪಶ್ಚಾತ್ ತಪ್ಯತೆ ರಾಜ ಯಥಾನ್ಯ ಪ್ರಾಕೃತಸ್ತಥಾ. ಹಿಂದೆ ಈ ನಿನ್ನ ತಂದೆಯು ನಾನು ಸಮಯದಲ್ಲಿ ಮಾಡಿದ ಉಪಕಾರಕ್ಕೆ ನನ್ನನ್ನು ಯಥಾಯೋಗ್ಯವಾಗಿ ಪುರಸ್ಕರಿಸಿ ಎರಡು ವರಗಳನ್ನಿತ್ತಿದ್ದನು. ಈಗ ನಾನು ಆ ವರಗಳನ್ನು ಕೇಳಿದೊಡನೆಯೇ ಮಾತಿನಂತೆ ನಡೆಯಲು ಮನಸ್ಸಿಲ್ಲದೆ ಸಾಮಾನ್ಯ ಮನುಷ್ಯನಂತೆ ಪಶ್ಚಾತ್ತಾಪ ಪಡುತ್ತಿದ್ದಾನೆ. ಅತಿಸೃಜ್ಯ ದದಾನೀತಿ ವರಂ ಮಮ ವಿಶಾಂಪತಿ ಸ ನಿರರ್ಥಂ ಗತಜಲೇ ಸೇತುಂ ಬಂಧಿತುಮಿಚ್ಛತಿ. ವರವನ್ನು ಕೊಡುವೆನೆಂದು ಪ್ರತಿಜ್ಞೆ ಮಾಡಿ ಬಳಿಕ ರಾಜನು ನೀರೆಲ್ಲವೂ ಹರಿದು ಹೋದ ನಂತರ ಕಟ್ಟೆಯನ್ನು ಕಟ್ಟಲು ಇಚ್ಛಿಸುವಂತೆ ನಿರರ್ಥಕವಾಗಿ ಪರಿತಪಿಸುತ್ತಿದ್ದಾನೆ. ಧರ್ಮ ಮೂಲಮಿದಂ ರಾಮ ವಿದಿತಂ ಚ ಸತಾಮಪಿ ತತ್ಸತ್ಯಂ ನ ತದ್ ತತ್ಸತ್ಯಂ ನ ತ್ಯಜೇರ ತ್ಯಜೇದ್ರಾಜ ಕುಪಿತಸ್ತತ್ಕೃತೆ ಯಥಾ. ಸತ್ಯ ಪರಿಪಾಲನೆಯೇ ಧರ್ಮಕ್ಕೆ ಮೂಲವೆಂಬುದು ಸತ್ಪುರುಷರೆಲ್ಲರಿಗೂ ತಿಳಿದ ವಿಷಯವೇ ಆಗಿದೆ. ಆದುದರಿಂದ ನಿನ್ನ ಸಲುವಾಗಿ ನನ್ನ ಮೇಲೆ ಕೋಪಗೊಂಡಿರುವ ರಾಜನು ಸತ್ಯವನ್ನು ಪರಿತ್ಯಾಗ ಮಾಡದಂತೆ ನೋಡಿಕೊಳ್ಳುವುದು ನಿನ್ನ ಕರ್ತವ್ಯವೂ ಆಗಿದೆ. ರಾಜನು ಒಳ್ಳೆಯದನ್ನೇ ಹೇಳಲಿ, ಕೆಟ್ಟದ್ದನ್ನೇ ಹೇಳಲಿ, ಅವನು ಹೇಳಿದಂತೆ ಮಾಡುವೆಯಾದರೆ ಎಲ್ಲ ವಿಷಯಗಳನ್ನು ಪುನಃ ನಿನಗೆ ಹೇಳುತ್ತೇನೆ. ರಾಜನು ಹೇಳಬೇಕಾಗಿರುವ ವಿಷಯವು ನಿನ್ನಲ್ಲಿ ನಿರರ್ಥಕವಾಗದಿದ್ದರೆ ಅವನು ಹೇಳಬೇಕಾದುದನ್ನು ನಾನು ಹೇಳುತ್ತೇನೆ. ಏಕೆಂದರೆ ಈ ವಿಷಯವನ್ನು ಅವನೆಂದಿಗೂ ನಿನ್ನೊಡನೆ ಹೇಳುವುದಿಲ್ಲ.
ಕೈಕೇಯಿಯು ಹೇಳಿದ ಮಾತುಗಳನ್ನು ಕೇಳಿ ದುಃಖಗೊಂಡ ಶ್ರೀರಾಮನು ರಾಜನ ಸನ್ನಿಧಿಯಲ್ಲಿ ಕೈಕೇಯಿಗೆ ಹೇಳಿದನು. ಅಹೋ ದಿಗ್ಮ ಅಹೋ ದಿಗ್ನಾರ್ಘಸೇ ದೇವಿ ವಕ್ತುಂ ಮಾಮೀದೃಶಂ ವಚಃ ಅಹಂ ಹಿ ವಚನಾದ್ರಾಜ್ಞಃ ಪತೇಯಮಪಿ ಪಾವಕೆ ಭಕ್ಷಯೇಯಂ ವಿಷಂ ತೀಕ್ಷ್ಣಂ ಮಜ್ಜೇಯಮಪಿ ಚಾರ್ಣವೇ ನಿಯುಕ್ತೋ ಗುರುಣಾ ಪಿತ್ರಾ ನೃಪೇಣ ಚ ಹಿತೇನ ಚ ತದ್ಬ್ರೂಹಿ ವಚನಂ ದೇವಿ ರಾಜ್ಞೋ ಯದಭಿಕಾಂಕ್ಷಿತಂ ಕರಿಷ್ಯೆ ಪ್ರತಿಜಾನೇ ಚ ರಾಮೋ ದ್ವಿರ್ನಾಭಿಭಾಷತೆ. ರಾಜನು ಹೇಳುವ ಮಾತು ನಿನ್ನಲ್ಲಿ ನಿರರ್ಥಕವಾಗದಿದ್ದರೆ ಎಂದು ನೀನು ಪ್ರಶ್ನಿಸಿದೆಯಲ್ಲವೇ ತಾಯೇ? ಇಂತಹ ಸಂಶಯವು ನಿನ್ನ ಮನಸ್ಸಿನಲ್ಲಿ ಮೂಡಿ ಬಂದುದಕ್ಕಾಗಿ ನನಗೆ ಧಿಕ್ಕಾರವಿರಲಿ. ಆದರೆ ಹೀಗೆ ಹೇಳುವುದು ನಿನಗೆ ಖಂಡಿತವಾಗಿಯೂ ಯೋಗ್ಯವಲ್ಲ. ನಾನು ರಾಜನ ಮಾತಿನಂತೆ ಬೆಂಕಿಯಲ್ಲಾದರೂ ಬಿದ್ದೇನು, ತೀಕ್ಷ್ಣವಾದ ವಿಷವನ್ನಾದರೂ ಕುಡಿದೇನು, ಸಮುದ್ರದಲ್ಲಾದರೂ ಮುಳುಗಿ ಹೋದೇನು. ಗುರುವಾದ, ತಂದೆಯಾದ, ಹಿತೈಷಿಯಾದ, ಎಲ್ಲಕ್ಕಿಂತಲೂ ಮಿಗಿಲಾಗಿ ರಾಜನಾದ ದಶರಥನಿಂದ ಆಜ್ಞೆ ಮಾಡಲ್ಪಟ್ಟ ನಾನು ಯಾವುದೇ ಕಾರ್ಯವನ್ನು ಮಾಡಲು ಸಿದ್ಧನಾಗಿದ್ದೇನೆ. ರಾಜನ ಅಭಿಲಾಷೆ ಏನೆಂಬುದನ್ನು ಹೇಳು ತಾಯೇ. ಅವನು ಬಯಸಿದ ಕಾರ್ಯವನ್ನು ಮಾಡುವೆನೆಂದು ಪ್ರತಿಜ್ಞೆಯನ್ನು ಮಾಡುವೆನು. ಆ ಕಾರ್ಯವನ್ನು ಮಾಡಿಯೇ ತೀರುತ್ತಾನೆ. ರಾಮೋ ದ್ವಿರ್ನಾಭಿಭಾಷತೆ. ರಾಮನು ಎಂದಿಗೂ ಎರಡು ಮಾತುಗಳನ್ನು ಆಡುವವನಲ್ಲ. ಅಂದರೆ ಮೊದಲೊಂದು ಮಾತನ್ನು ಹೇಳಿ ಅನಂತರ ಅದನ್ನು ಬದಲಾಯಿಸುವವನಲ್ಲ. ಹೀಗೆ ಆಶ್ವಾಸನೆಯನ್ನಿತ್ತ ನಂತರ ಅನಾರ್ಯಳಾದ ಕೈಕೇಯಿಯು ಸತ್ಯಸಂಧನಾದ, ಸರಳ ಹೃದಯನಾದ, ಕೌಟಿಲ್ಯರಹಿತನಾದ ರಾಮನಿಗೆ ಅತಿ ದಾರುಣವಾದ ಈ ಮಾತನ್ನು ಹೇಳಿದಳು. ರಾಮ, ಹಿಂದೊಮ್ಮೆ ದೇವತೆಗಳಿಗೂ ಅಸುರರಿಗೂ ಯುದ್ಧವು ನಡೆದಾಗ ನಿನ್ನ ತಂದೆಯು ದೇವತೆಗಳಿಗೆ ಸಹಾಯ ಮಾಡಲು ಹೋದನು. ಆಗ ನಾನು ಜೊತೆಯಲ್ಲಿ ಹೋಗಿದ್ದೆನು. ಶಂಬರಾಸುರನೊಡನೆ ಯುದ್ಧ ಮಾಡುತ್ತಿದ್ದಾಗ ಇವನ ಶರೀರದಾದ್ಯಂತವಾಗಿ ಬಾಣಗಳು ನೆಟ್ಟು ಪ್ರಜ್ಞಾಹೀನನಾದನು. ಆ ಸಮಯದಲ್ಲಿ ನಾನು ಇವನನ್ನು ಅಪಾಯವಿಲ್ಲದ ಸ್ಥಳಕ್ಕೆ ಕರೆದೊಯ್ದು ಉಪಚರಿಸಿ ರಕ್ಷಿಸಿದೆನು. ಅದರಿಂದ ಸುಪ್ರೀತನಾದ ರಾಜನು ಆಗಲೇ ನನಗೆರಡು ವರಗಳನ್ನು ಕೊಟ್ಟಿದ್ದನು. ಆ ವರಗಳನ್ನೀಗ ನಾನು ಪಡೆದುಕೊಳ್ಳಲು ಅಪೇಕ್ಷಿಸಿ ಮೊದಲನೆಯ ವರವಾಗಿ ಭರತನಿಗೆ ಪಟ್ಟಾಭಿಷೇಕವನ್ನು, ಎರಡನೆಯ ವರವಾಗಿ ದಂಡಕಾರಣ್ಯಕ್ಕೆ ನೀನು ಈಗಲೇ ಹೊರಟು ಹೋಗಬೇಕೆಂಬುದನ್ನು ಯಾಚಿಸಿದನು. ಈಗ ನಿನ್ನ ತಂದೆಯನ್ನು ಸತ್ಯ ಪ್ರತಿಜ್ಞನನ್ನಾಗಿ ಮಾಡುವ ಅಭಿಲಾಷೆಯುಳ್ಳವನಾಗಿದ್ದರೆ, ನೀನು ಸತ್ಯ ಪ್ರತಿಜ್ಞನಾಗಿದ್ದರೆ ನನ್ನ ಮಾತನ್ನು ಕೇಳು. ನಿಮ್ಮ ತಂದೆಯು ನನಗೆ ಪ್ರತಿಜ್ಞೆ ಮಾಡಿಕೊಟ್ಟಿರುವಂತೆ ಅವನ ಪ್ರತಿಜ್ಞಾ ಪಾಲನೆಗೆ ಸಾಧನಭೂತನಾಗಿ ನಿಲ್ಲು.
ಇದರ ಫಲವಾಗಿ ನೀನು ಹದಿನಾಲ್ಕು ವರ್ಷಗಳ ಕಾಲ ಅರಣ್ಯದಲ್ಲಿರಬೇಕು. ನಿನಗೋಸ್ಕರ ರಾಜನಿಂದ ಸಿದ್ಧ ಮಾಡಲ್ಪಟ್ಟಿರುವ ಅಭಿಷೇಕ ಸಾಮಗ್ರಿಗಳಿಂದಲೇ ಭರತನಿಗೆ ಪಟ್ಟಗಟ್ಟಬೇಕು. ಈ ಪಟ್ಟಾಭಿಷೇಕ ಸಮಾರಂಭವನ್ನು ಪರಿತ್ಯಜಿಸಿ ಜಟೆ ನಾರು ಮಡಿಗಳನ್ನು ಧರಿಸಿ ಹದಿನಾಲ್ಕು ವರ್ಷಗಳ ಕಾಲ ದಂಡಕಾರಣ್ಯದಲ್ಲಿ ವಾಸ ಮಾಡಿಕೊಂಡಿರು. ಭರತನು ನಾನಾ ವಿಧವಾದ ರತ್ನಗಳಿಂದ ವ್ಯಾಪ್ತವಾಗಿರುವ ಅಶ್ವ ರಥ ಗಜಗಳಿಂದ ಸಮೃದ್ಧವಾಗಿರುವ ಕೋಸಲ ದೇಶದ ರಾಜಧಾನಿಯಾದ ಅಯೋಧ್ಯೆಯಲ್ಲಿದ್ದುಕೊಂಡು ಈ ಭೂಮಂಡಲವನ್ನು ಆಳಲಿ. ನಿನ್ನ ವಿಷಯದಲ್ಲಿ ಅತ್ಯಂತ ದಯಾಪರನಾಗಿರುವ ರಾಜನು ಈ ಕಾರಣದಿಂದಲೇ ಮಹಾಶೋಕದಿಂದ ಕ್ಲೇಶಗೊಂಡ ಮುಖವುಳ್ಳವನಾಗಿ ನಿನ್ನನ್ನು ನೋಡಲು ಕೂಡ ಅಸಮರ್ಥನಾಗಿದ್ದಾನೆ. ದಶರಥ ರಾಜನ ಈ ಮಾತನ್ನು ನಡೆಸಿಕೊಡು. ಮಹತ್ತರವಾದ ಸತ್ಯಪರಿಪಾಲನೆಯಿಂದ ರಾಜನನ್ನು ಉದ್ಧರಿಸು. ಹೀಗೆ ಕೈಕೇಯಿಯು ಅತಿ ಕಠೋರವಾದ ಮಾತುಗಳನ್ನು ಆಡುತ್ತಿದ್ದರೂ ಶ್ರೀರಾಮನಿಗೆ ಸ್ವಲ್ಪವಾದರೂ ವ್ಯಸನವಾಗಲಿಲ್ಲ. ಕಾಡಿಗೆ ಹೋಗಬೇಕಾಗುವುದೆಂದು ಶ್ರೀರಾಮನು ಶೋಕತಪ್ತನಾಗಲಿಲ್ಲ. ಆದರೆ ಮಹಾನುಭಾವನಾದ ದಶರಥನು ಪುತ್ರನ ವಿಯೋಗ ವ್ಯಸನದಿಂದ ಪರಿತಪಿಸುತ್ತಾ ಬಹಳವಾಗಿ ವ್ಯಥೆಪಟ್ಟನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಹದಿನೆಂಟನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.